ಹಾಯ್ ಮೇಡಮ್. ನೋಡ್ರಿ, ನಮ್ಮ ಅಪ್ಪು ಸಾಲಿ ಹೊಂಟಾರು. ನಮ್ಮ ಚಿನ್ನಾಕ್ನ ಮಾಲಿ ಮಾಡಿ ಹಾಕೊಂಡಾಳ ನೋಡ್ರಿ. ತಿರುಗಿ ಕಡೆ. ಹೂವ ಚಿನ್ನಾಕ್ನ ನೋಡ್ರಿ.
ತಗ್ಗು ಒಂದ್ ಸ್ವಲ್ಪ. ಸಾಕು. ಸಾಕತ್ತು ನಂದು.
ಹಾಯ್ ಮೇಡಮ್. ನಮ್ಮ ಅಪ್ಪನ ಹೇರ್ ಸ್ಟೈಲ್ ನೋಡ್ರಿ, ಚಂದಾಗೈತೇನ? ಹೇಳ್ರಿ, ಹೆಂಗಾಗೈತಿ? ಕುಡ್ ಕುಡ್.
ಹಾಯ್ ಫ್ರೆಂಡ್ಸ್, ಹೇಗಿದ್ರೆ ಎಲ್ಲರೂ? Welcome back to my channel Sri vlogs village life Kannada. ಬರ್ರಿ ಫ್ರೆಂಡ್ಸ, ಲಾಗ್ನ ಶುರು ಮಾಡೋಣಂತ. ನೀವೆಲ್ಲರೂ ಆರಾಮದಿರತ್ ನಾ ಅನ್ಕೊಂಡು ಈ ವಿಡಿಯೋನ ಶುರು ಮಾಡತ್ತೀನಿ ರೀ. ಬರ್ರಿ, ಇವತ್ತಿನ ಲಾಗ ಹೆಂಗೆ ಆಗ್ತೈತಿ ಮತ್ತು ಇವತ್ತಿನ ಡೇ ಒಳಗೆ ಏನೇನು ಆಗ್ತೈತಿ ನೋಡ್ಕೊಂಬರೋಣ. ಅವ ನೋಡ್ರಿ, ಮುಂಜಾನೆ ಅಲ್ಲಿ ಫಂಕ್ಷನ್ ಇದ್ದಲ್ಲಿ ಹೋಗಿದ್ರು, ನಿನ್ನೆ ಹೋಗಿದ್ರು. ಮುಂಜಾನೆ ಆಕಳ ಹಿಂಡಿ ಕೊಡೋಕೆ ಬಂದಿರ್ರಿ. ಅಪ್ಪದು ಸಾಲಿಗೆ ಹೋಗುವಷ್ಟೊತ್ತಿಗೆ, ಸಾಲಿಗೆ ಬಿಡಕ್ಕೆ ಹೋಗಾಗ ಹಾಲು ತೊಗೊಂಡು ಹೋಗ್ತಾರಲ್ರಿ, ಅದಕ್ಕಾಗಿ ಆಕಳ ಹಿಂಡಿ ಕೊಡೋಕೆ ಬಂದಿರ್ರಿ. ಈಗ ಮತ್ತೆ ಹೊಂಟಾರು. ಅಲ್ಲಿ ಫಂಕ್ಷನ್ ಏನೈತಪ್ಪ ಅಂದ್ರೆ ಪರಡಿ ಬಿಡು ಕಾರ್ಯಕ್ರಮ ನೋಡ್ರಿ. ಬಾವಿಯೊಳಗೆ ಪರಡಿ ಬಿಡ್ತಾರ. ಹೊಳ್ಸಾಲದಲ್ಲಿ ಹೊಳಿ ದಂಡ್ಯಾಗಿದ್ದವ್ರ ಹೊಳ್ಯಾಗ ಬಿಡ್ತಾರೆ.
ಹೊಳ್ಸಾಲ್ ಕಡೆಯವ್ರ ಹೊಳ್ಯಾಗ ಬಿಡ್ತಾರೆ ರೀ. ಮಡ್ಡಿ ಕಡೆಯವ್ರ ಮಡ್ಯಾಗ ಬಾವಿ ಬಾವಿ ಇರ್ತೈತಲ್ರಿ, ಬಾವ್ಯಾಗ ಬಿಡ್ತಾರ. ಪರಡಿ ಬಿಡೋ ಕಾರ್ಯಕ್ರಮ ನೋಡ್ರಿ.
ಹಾಯ್ ಫ್ರೆಂಡ್ಸ್, ಹೇಗಿದ್ದಾರೆ ಎಲ್ಲರೂ? Welcome back to my channel Sri vlogs village life Kannada. ಬರೀ ಫ್ರೆಂಡ್ಸ್, ಇವತ್ತಿನ ಲಾಗ್ನ ಶುರು ಮಾಡೋಣಂತ. ಇವತ್ತೊಂದು ಕಾರ್ಯಕ್ರಮ ಐತೆ ನೋಡ್ರಿ ಫ್ರೆಂಡ್ಸ್, ನಾವು ಅಲ್ಲಿ ಹೋಗೋರದು. ಮತ್ತು ಅಪ್ಪು ಚಿನ್ನಕ್ಕ ಸಾಲಿಗೆ ಹೋಗ್ಯಾರ್ರಿ. ಅವ್ವ ಅಂತರೂ ನಿನ್ನೆ ಹೋಗಿದ್ರು, ಮತ್ತು ಆಕಳ ಹಿಂಡಕ್ಕೆ ಬಂದಿರಿ ಮುಂಜಾನೆ, ಮತ್ತು ಹೋಗ್ಯಾರ್ರಿ. ಫಂಕ್ಷನ್ ಏನಪ್ಪ ಅಂದ್ರೆ ಬರೀ ಫ್ರೆಂಡ್ಸ, ಇವತ್ತು ಈಗ ತಲೆ ಸ್ನಾನ ಆತು ನೋಡ್ರಿ ಫ್ರೆಂಡ್ಸ್. ಚಿನ್ನಕ್ಕ ಅಪ್ಪು ಸಾಲಿಗೆ ಹೋಗ್ಯಾರ್ರಿ. ದೇವ್ರ ಪೂಜೆ ಮಾಡೋದೈತ್ರಿ, ಹೂವು ಹರ್ಕೊಂಬಂದೇನಿ. ಇವತ್ತಿನ ಲಾಗ ಸ್ಪೆಷಲ್ ಆಗೋದೈತ್ರಿ ಫ್ರೆಂಡ್ಸ. ಪ್ಲೀಸ್ ನೀವೆಲ್ಲರೂ ನಮ್ಗೆ ಸಪೋರ್ಟ್ ಮಾಡಿರಿ. ನಿಮ್ಮ ಸಪೋರ್ಟ್ ಯಾವಾಗಲೂ ನಮ್ಮ ಜೊತೆ ಇರಬೇಕು. ಇಷ್ಟು ಹೂವು ಆಗ್ಯಾವ ನೋಡ್ರಿ. ಮತ್ತು ಇವತ್ತು ಸ್ಪೆಷಲ್ ಇದೊಂದು ಹೂವು ಆಗೈತಿ, ಬಿಳಿದು. ಇನ್ನು ಪೂಜೆ ಮಾಡೋಣಂತ್ರಿ. ದೀಪ.
ಹಾಂ ರೀ, ನೀವು ರೀ?
ಹಾ, ಆರಾಮ.
ಬರ್ರಿ. ಕೌಟ್ ಕಬ್ದಾಗಿ ಬರಾವ್ರ ನೀವ?
ಎಲ್ಲಿ ತೌಡ್ ತಪ್ಪು ಬಂದಿಲ್ವ?
ಇಲ್ರಿ, ಮೊದಲು ಬರ್ತಿದ್ರಿ.
ಮೊದಲ್ರಿ, ಮೊದಲು ನಾನು ಬಂದಿಲ್ವ?
ಕೌಟ್ಕೊಪ್ಪ
ಬಂದಿದ್ರಲ್ಲ ನಿಮ್ಮ ಅಣ್ಣನೂ ಯಾರ?
ಏನಿಲ್ಲ, ಸುಳ್ಳ ಡೂಪ್ಲಿಕೇಟ್ ಮಾಡಿ ಒಯ್ಯಾರ ನೋಡ.
ಹಾಂ,
ಕೌಂಟ್ ಎಷ್ಟು ವರ್ಷ ಬಂದಿಲ್ಲ.
ಈಗ ಅಲ್ಲೇ ಬಿಟ್ಟು ನಾವು.
ಹುಡುಗ, ನಿಮ್ಮ ಹುಡುಗ ಅಲ್ಲೇ ಅದಾನಪ್ಪ ಈಗ?
ಹಾಂ, ಅಲ್ಲೇ ಅದಾನ.
ಎಷ್ಟು ಮಂದಿ ಗಂಡಸು ಮಕ್ಳು?
ಇಬ್ಬರು.
ಇಬ್ರು ಅದಾರ. ಆಯ್ತು, ಒಬ್ಬ ಇಲ್ಲಿದಾನ?
ಇಲ್ಲ, ಅವ ಬೆಂಗಳೂರಿಗೆ ಅದಾನ.
ಅವ ಎಲ್ಲಿ ಹೋಗ್ಯಾಳಪ್ಪ ನಮ್ಮ ಲಕ್ಕ ಇವ?
ಆಕಿ ಈಗ ಅಲ್ಲಿ ಪೌಣ್ಯಾರ ಮನೆಗೆ ಹೋಗ್ಯಾಳ.
ಅಲ್ಲಿ
ಈ ಪಲ್ಡಿ
ಇಲ್ಲಿ
ಕಾರ್ಯಕ್ರಮ ಐತಿ, ಹೋಗ್ಯಾರ.
ಕಾರ್ಯಕ್ರಮ ಐತಿ, ಪಲ್ಡಿ ಬಡೋದ.
ಹಾಂ, ಆಯ್ತಪ್ಪ, ಹೊಗಳ್ತ ನಂಗೆ ಈ ಸಲ ಏನಾರ ಕೂಣ ಕೊಡ್ಬೇಕು. ಮತ್ತೆ ಬಾ ದಿವಸ ಆತ್ ನಿನ್ನಲ್ಲಿ ಬಂದಿಲ್ಲ ಅಲ್ಲಿ ಹುಡುಗ. ಇಬ್ರದ್ದು ಲಗ್ನ ಮಾಡಿಲ್ಲೇನ?
ಇನ್ನ ಆಗವಲ್ದು.
ಎಲ್ಲಿ ಮಾಡಿ?
ಮತ್ ನೌಕರಿ ಅದ, ಬ್ಯಾಂಗ್ಳೂರ್ ನೌಕರಿ ಐತಿ ಹಂಗ?
ಬೆಂಗ್ಳೂರ್ಗೆ ಐತಿ ನೌಕರಿ. ಸಣ್ಣವ ಅದಾನು, ದೊಡ್ಡವ ಕೋಟ್ಗೊಪ್ಪದಾಗ ಅದಾನು.
ದೊಡ್ಡ ಕೌಂಟ್ ಅದಾನ.
ಹ್ಞೂ.
ಮತ್ತ ಅವ್ನ್ದು ಹೆಂಗಪ್ಪ ಅಲ್ಲಿ ಉಣ್ಣೋದ ಅಲ್ಲಿ ಎಲ್ಲ ಚೌಳಿಗೆ ಮನೆ ಅದಾನ?
ಹಾಂ.
ನೋಡಂತ, ದೊಡ್ಡವ ಏನ್ ಮಾಡ್ತಾನ? ಹೊಲ ಮನೆ ಅದ ಹೊಲ.
ಸೇತಿಗಿನಲ್ಲ, ಅವಂದು ಸಾಲಿ ಆಗೈತಿ ಕರೆ. ಈಗ ಸೇತಿಗೆ ಮಾಡವ್ರು ಯಾರ?
ಹೌದು.
ಹ್ಞೂ.
ಹೌದು ಬೇಕಾ?
ಬರೀ ಎಲ್ಲಾರು ನೌಕರಿ ಮಾಡ್ರ.
ಏಟ್ ಸಾಲ ಐತಪ್ಪ ಅವ್ನು?
ಅವಂದು ITI ಆಗೈತಿ, ಡಿಪ್ಲೊಮಾ ಡಿಪ್ಲೊಮಾ
ಡಿಪ್ಲೊಮಾ ಇಂಜಿನಿಯರಿಂಗ್ ಆಗೈತಿ.
ಹೌದು,
ಇಂಜಿನಿಯರಿಂಗ್ ಆಗೈತಿ.
ನೋಡೋಣ ತೋಯಪ್ಪ, ನಂಬರ್ ಕೊಡಕ್ಕೆ ನೀನು.
ಹಾಂ.
ಕನ್ಯಾ ಈ ಕಡೆ ನೋಡೋದು ಇದ್ರ ಕಡೆ ಜಗ್ ಕಡೆ ಅದು ಬಿಜ್ಜರಗಿ ಬಾಬಾನಗರ್ ಕಡೆ ಬಿಜ್ಜರಿಗೆ ಯಾವ್ದು ಅದಾರಪ್ಪ ಈಗ ನಿಮ್ಗೆ?
ಬಿಸಿಲಿಗೆ ಅದು ಯಾರಿಲ್ಲ.
ಬಿಜ್ಜರಗಿ ಬಾನಿಸಿ ನೋಡೋಣ, ನೋಡಪ್ಪ, ನಂಬರ್ ಕೊಡಕ್ಕೆ ಯಾವ್ದು
ನೋಡ್ಲಾ.
ಕೊಡ. ಅವು ಸುಮ್ಮ ಬಡದ ಮನ್ಯಾಗ ಇದ್ರ ನಡಿತೈತಿ, ದುಡ್ಕೊಂಡ್ ತಿನ್ನೋದಿದ್ರ.
ಹಾಂ.
ಹ್ಮ್.
ದುಡ್ಕೊಂಡ್ ತಿನ್ನೋದಿದ್ರ ನಡಿತೈತ್ಲೆ ಅಪ್ಪ.
ಹಾಂ, ನಡೀತೈತಿ. ನಮಗೇನೈತಿ, ಕಂಡಪಟ್ಟಿ ಹೊಲ ಐತಿ.
ಏಟೈತಿ ಹೊಲ ಐತಿ?
ಇಲ್ಲಿ 19.
ಆಯ್ತು ಹೇಳ, ಇದು ಬಂಗಾರ ಕಡ್ಡಿ ಐತಿ ಇಲ್ಲಿ, ಇದ ಹೊಲ ಐತಿ. ಇವೆಲ್ಲ ಪಲಾಟ ಅವ, ಇವೆಲ್ಲ ಪಲಾಟ ಅವ.
ಬಂಗಾರ ಕಡ್ಡಿ ಐತಿ ಕರೆ.
ಏನು ಏನು ನಿನ್ನ ಹೊಲದ ರೇಟ್ ಕೇಳುದೇನಿಲ್ಲ.
ಹ್ಞೂ.
ಇದ್ರದ್ದು ರೇಟ ಬೇರೆ ಆಗ್ತದೆ. ಎಲ್ಲಿ ಮಾಡಾತಿಪ್ಪ? 19 ಎಕರೆ ಅಲ್ಲಿ ಈ ಕಡೆ ಐತೆ.
ಪ್ಲಾಟ್ ಬಿದ್ದಾವಲ್ಲ, ಆ ಕಲ್ಲು ಹಿಡ್ಕೊಂಡು ಈ ಕಡೆ ನೋಡಿ.
ಅಲ್ಲಿ. ಹಾಂ. ಶ್ರೀ ಅರವಿಶ್ವಳ ಶಾಲುನ ಸಖ್ಯ 1120 ರಾಕ್ಷಸ ಬೇಕರ್ ನೋಡ್ರಿ. ನೀವು ನಡೆದಂತ ಶ್ರೀಯಾದ ಗುರುಗಳ ಯಡೂರು ಹಿರಿ ಮರದ ಪರದಪ್ಪ ಸ್ವಾಮಿಗಳ ಅವರ ಪುತ್ರ ಚಿರಂತೈ ಸ್ವಾಮಿ ಗುರುಗಳಂತ, ಅವರ ಪುತ್ರ ಬಸೈ ಸ್ವಾಮಿ ಗುರುಗಳಂತ. ನೀವು ನಡೆದಂತ ಶ್ರೀಯಾದ ಮನೆಯ ದೇವರನ್ ಬೇಕರ ಯಡೂರ ಈರಾನ ಮನೆಯ ದೇವರ ಪರ್ತ ಮಲ್ಲೈ ಮನೆಯ ದೇವರಂತ ನೋಡಿ ಕರೆ. ಬಸರಿಗೆ ಲಕ್ಷ್ಮಿ ಮನೆ ದೇವತೆ ನೋಡ್ರಿ, ಗುಂಡೇವಾಡಿ ಏನ್ ಬೇಕಾರ ನೋಡ್ರಿ, ಗುಂಡೋಡಿಗೆ ಏನ್ ಬೇಕಾರ ಕಾಡ್ಸಿದ್ದ ಮನೆಯ ದೇವರಂತ ನೋಡ್ರಿ. ನಿಮ್ಮ ಪೂರ್ವ ಸ್ಥಳ ನೀವು ಹುಟ್ಟಿದ್ಯಾ ನಾಡ ಬೆಳೆದಿದ್ಯಾ ಸಿಮ್ಮನೆ ಬೇಕಾರ ಹಾವಗಿರಿ ದೇವಗಿರಿ ಗೌಡ ಗೌಡಿಕಿ ಗಳಿಸಿ ಆರ ಸುತ್ತಿನ ಕಂದಳ ಊರ ಸುತ್ತಿನ ದುರ್ಗಾಡಿ ಗಂಚನಾರ ಉದಗಟ್ಟಿ ಗಜ್ಜನದ ಸೋಪನ ಬಾಯಿ ಹೊಣ್ಣಗಿನ ಬುಚ್ಚಾಡಿ ಹುಲಿ ಮಕ್ಕದಂಬ ಅಗಸ್ಯಗಳು ಇಟ್ಕೊಂಡ ನಾಲ್ಕು ಮಂದಿ ಅಣ್ಣ ತಮ್ಮರ ದರಾಂದ್ರಿ ಮಾಡ್ತಾರೆ. ಸಿದುಗುಣ ಮುತ್ಯ, ಭೀಮಗುಣ ಮುತ್ಯ, ಮಲಗುಣ ಮುತ್ಯ, ಶಿವಗುಣ ಮುತ್ಯ, ನಾಲ್ಕು ಮಂದಿ ಅಣ್ಣ ತಮ್ಮರ ದರಾಂದ್ರಿ ಮಾಡುವ ಕಾಲಕ್ಕ ದಿಲ್ಲಿಯ ಅಕ್ರಮ್ ಭಾಷೆ ರಾಜಕೀಯ ಅಂತ ನಡೆದಿತ್ತು. ಏಳು ಮಂದಿ ಇಷ್ಪಳ ಬಂದು ಹೊಲದ ಪಳೆಯ, ಮನಿ ಪಳೆಯ, ಕನ್ನಿಗಾಡ ಚೌರಿ ಪಳೆಯೊಳಗೆ ಕೇಳಿದ್ರ. ನಾಲ್ಕು ಮಂದಿ ಅಣ್ಣ ತಮ್ಮಂದ್ರು ಹಿಂದಾದ್ರೂ ಪಾಳೆಗಳು ಕೊಟ್ಟಿಲ್ಲ, ಮುಂದಾದ್ರೂ ಪಾಳೆಗಳು ಕೊಡದಿಲ್ಲ ಅಂದ್ರ. ಬಂದಂತ ಸಣದಿ ಇಷ್ಪಳಂದ್ರು ಸುಮ್ಮನೆ ಪಾಳೆ ಕೊಡದ ಸುಮ್ಮನೆ ತಗೊಂಡೋಗಿ ಕೊಡದಿಲ್ಲ ಅಂದ್ರ ಹೊಡೆದ ಬಡದ ಪಾಳೆಗಳು ವಿಷಯ ಮಾಡ್ತೀವಿ ಅಂದ್ರ. ಆಗ ನಾಲ್ಕು ಮಂದಿ ಅಣ್ಣ ತಮ್ಮರ ಮಾಸೂರು ಬಂದಿದ್ದು ಅಣ್ಣ ಕೂತು ವಿಚಾರಗಳು ಮಾಡಿದ್ವು. ಭರತ ಸಣದಿ ಈಶ್ವರ ಇದು ಕೆಟ್ಟ ಮುಸಲ್ಮಾನ ಮಂದಿದ ಸುಮ್ಮನೆ ಹೋಗುದಿಲ್ಲ ಅಂತೇಳಿ ಮನೆಯಲ್ಲಿ ಮೇಲೆ ಕೋಟ ಹಾಕಿ ಕೈಯಲ್ಲಿ ಕತ್ತಿ ಹಿಡಿದು ಏಳಲ್ಲಿ ಗೆನ್ನ ಕುದುರೆ ಮೇಲೆ ಹತ್ಕೊತ ಏಳು ಮಂದಿ ಈಶ್ವರದ ಉಂಡಲು ಹೊಡೆದ ಆಳಗಿದ ಹೋದ ಕಲ್ ಡಬಾಸುಳು ಮುಚ್ಚಂದ್ರು. ಬಂದಂತ ಏಳು ಮಂದಿನ ಹೊಡೆದಿವು ಕರೆ. ಹಿಂದ ಭಾಷೆ ಬತ್ತಂದ್ರ, ಭಾಷೆನ ಸೈನ್ ಬತ್ತಂದ್ರ ನಮ್ಮನ್ನ ಹೊಡಿತಾರ, ನಮ್ಮನ್ನ ಇಲ್ಲಿ ಅಪಘಾತ ಮಾಡ್ತಾರ, ನಾವ್ ಇಲ್ಲಿಂದ ಬಿಡೋಣ ಅಂತೇಳಿ ಕೈ ಸಿಕ್ಕಾಟ ಬದುಕ ಬಾಳೆ ಎತ್ಕೊಂಡ ಕಂಚಿನ ಬಂಡೆಗಳು ಹೊಡ್ಕೊಂಡ್ರ. ಅಲ್ಲಿಂದ ಬಿಟ್ಟ ನಿಂಗಸುದ್ದಲ್ಲಿ ಬಂದ ವತನ ಸಂಪಾದನೆಗೆ ಗಳಿಸಿ ಅಲ್ಲಿಂದ ಬಿಟ್ಟ ಬಸರಿಗೆ ಬಂದ್ರ. ಬಸರಿಗೆಯಲ್ಲಿ ಬಂದ ಗೌಡಿಕೆ ಬೇಕಾದ ಚೌಗಲೆ ಮಾಡ್ತಾನ ಬೇಕಾದ ನೋಡಿದಿ ಆಟಿ ಹೆಸರ ಪಟೇದಾರ ಅನ್ಸಂದ್ರು. ಮುಲ್ಕಿ ವತನ ಗಳಿಸಿದ್ರು. ಹಂಗೂ ಅಲ್ಲಿಂದ ಬಿಟ್ಟ ಒಂದ್ ಹಂಗೂ ಅಡ್ಡಿ ಹೆಸರ ಬೇಕಾರ ಅರಗೋಡಿ ಅನ್ಸಂದ್ರ. ಅಲ್ಲಿಂದ ಬಿಟ್ಟು ಒಂದ್ ಬಾಡಿ ಗೋಗಾಡದಲ್ಲಿ ಬಂದು ವತನ ಗಳಿಸಿ ಅಡ್ಡಿ ಹೆಸರ ಅರಗೋಡಿ. ಪೂರ್ವಿನ ಬೇಕಾರ ಬಸ್ಗುಣ ಮುತ್ಯ ಹೊಟ್ಲೆ, ಶೀಲಾ ಮುತ್ಯ ಹೊಟ್ಲೆ, ಸಿದ್ಧ ಮುತ್ಯ, ಈರಾ ಮುತ್ಯ, ಈರಾ ಮುತ್ಯ ಬಾಡಿ ಪೂರ್ವದಾಗ ಸಿದ್ಧ ಮುತ್ಯ ಅವ್ರ ಹೊಟ್ಲೆ ಚನ್ಮಲಾ ಮುತ್ಯ, ಗುರ್ಸಿದ ಮುತ್ಯ, ಗುರುಲಿಂಗ ಮುತ್ಯ, ಮಲ್ಲಾ ಮುತ್ಯ, ಚೆನ್ನ ಮುತ್ಯ, ಚೆನ್ನ ಮುತ್ಯ ಬಡಿಸಲಾತ. ನಿಮ್ ಮನಿತನ ಬೇಕಾರ ಮಲ್ಲಾ ಮುತ್ಯನ ಬಾಡಿ ಅವ್ರ ಹೊಟ್ಟಿನ ಬೇಕಾರ ಚೆನ್ನ ಮುತ್ಯ, ಗುರ್ಸಿದ ಮುತ್ಯ, ಗುರುಲಿಂಗ ಮುತ್ಯ ಹುಟ್ಟಿದ್ರ. ಚೆನ್ನ ಮುತ್ಯನ ಬಾಡಿ ಇದು ನೋಡಿದ ಈ ಕಡೆ ಗೋಗಾಡದಾಗ ಹೋತ. ನೇ ಗುರ್ಸಿದ ಮುತ್ಯನ ಬಾಡಿ ಇದು ಏನ್ ಬೇಕಾರ ನೋಡಿದ ಗುರುಸಿದ ಮುತ್ಯ ಬಾಡಿ ಬೇಕಾರ ಬಸರಿಗೆ ನಿಮ್ ಬಾಡಿ ಬೇಕಾರ ಗುರುಲಿಂಗ ಮುತ್ಯನ ಬಾಡಿ. ಅವ್ರ ಹೊಟ್ಟಿನ ಬೇಕಾರ ನೋಡಿದಿ ಗುರುಸಿದ ಮುತ್ಯ ಅವ್ರ ಹೊಟ್ಟೆ ಪರಾ ಮುತ್ಯ ಅವ್ರ ಹೊಟ್ಟೆ ಚೆನ್ನ ಮುತ್ಯ ಕಾಡ ಮುತ್ಯ ಚೆನ್ನ ಮುತ್ಯ ಹೊಟ್ಟೆ ಪರಾ ಮುತ್ಯ ಅನ್ಬೇಕಾರ ಪೋಡ ಮುತ್ಯ ಗುರುಲಿಂಗ ಮುತ್ಯ ಹುಟ್ಟಿರ್ತಾನೆ. ಪರಾ ಮುತ್ಯ ಪರಾ ಮುತ್ಯ ಮಾಲಕ್ ಹೆಸರು ರೇಖ ಈ ಕಡೆ ನೋಡಿ ರೇವಾಕ. ಅವ್ರ ಹೊಟ್ಲೆ ಬೇಕಾರ ಈಶ್ವರ ಕಾಕ ಅವ್ರ ಹೊಟ್ಲೆ ನೋಡಿ ಪರ್ಗೊಂಡ ಬೇಕಾರ ಕರ್ಲಾಪ್ ಕಾಕ ನೀಲವ್ ಗೌಡ್ತಿ ಅನ್ಬೇಕಾರ ನೋಡಿ ರೇವಾಯಿ ರೇವಾಯಿ ಗೌಡ್ತಿ ಅನ್ಬೇಕಾರ ನೋಡಿ ಸಾಯೋ ಗೌಡ್ತಿ ಅನ್ಬೇಕಾರ ನೋಡಿ ಮಾದೇವಿ ಗೌಡ್ತಿ. ಮ್ಯಾಲ ಕಲ್ಲಾಪ್ ಕಾಕ ಅವ್ರ ಮಾಲಕ್ ಹೆಸರ ಲಕ್ಕೋ ಇವ ನೋಡಿ. ಮ್ಯಾಲ ಬೇಕಾರ ನೋಡಿ ಗುರುಲಿಂಗ ಕಾಕ ಅವ್ರ ಮಾಲಕ್ ಅನ್ಬೇಕಾರ ಇಬ್ರು ಮಂದಿ ಗುರುಸಿದ್ಧವಾಯಿ ಬಾಳವಾಯಿ ಗುರುಸಿದ್ಧವಾಯಿ ಹೊಟ್ಲೆ ಶಿವರಾಯ ಕಾಕ ಅವ್ರ ಮಾಲಕ್ ಹೆಸರು ತಾಯೋ ಗೌಡ್ತಿ ಅವ್ರ ಹೊಟ್ಲೆ ಬಸಾಪಣ ಬಸಾಪ್ ಕಾಕ ಅನ್ಬೇಕಾರ ಗುರುಲಿಂಗ ಕಾಕ ನೋಡಿ. ಬಸಾಪ್ ಕಾಕ ಶಂಕದೇವ್ ಗೌಡ್ತಿ ಅವ್ರ ಹೊಟ್ಲೆ ನೋಡಿ ಸುರೇಶನ ಈ ಕಡೆ ಏನ್ ಬೇಕಾರ ಜಯಮಾಲ ಅಕ್ಕ ಅವ್ರು ಎಲ್ಲ ಬಾಡಿ ಹೇಳ್ ಕೇಳಪ್ಪ ಬಾಳಂದ ಅಕ್ಕ.
ಅದು ಹೋತ, ಅದು ಬಾಡಿ ಬೇರೆ ಇಲ್ಲ.
ನಿಮ್ ಬಡಿ ಸೋಪತಿ ಅಂತ.
ಅದು ನಿಮ್ದ ಭಾಗ್ಯ ಅದು ಕರೆ. ಬಾಳ ಇವನ್ ಮಕ್ಕಳು ಅವ್ರ ಅದಾರಲ್ಲ.
ಹ್ಞೂ.
ಬಾಳ ಇವನ್ ಅಟ್ಲೆ ಚೆನ್ನಪ್ಪ, ಅಣ್ಣಪ್ಪ, ಚೆನ್ನಪ್ಪನ ಅಲ್ಲಿ ಅಣ್ಣಪ್ಪ ಕಾಕನ ಮಕ್ಕಳು ಅವ್ರ ಪೋಳ್ಯಪ್ಪ, ರಾಜಶೇಖರ. ಅವು ವಕೀಲ ಅದಾನಲ್ಲ ರಾಜಶೇಖರ.
ರಾಜಶೇಖರ ವಕೀಲ.
ರಮೇಶ್ ಅಂತೀರ ನೀವು?
ರಮೇಶ್ ಅವನ ಹೆಸರ.
ಇದ್ರೊಳಗೆ ರಾಜಶೇಖರ ಐತಿ, ರಮೇಶ್ ಅಂತೀರಿ ನೀವು.
ನಿನಗೆ ಏನು ಹಚ್ಚನ್ ಹೇಳಿ ಈಗ. ಈಗ ಎಲ್ಲ ಖಾಲಿ ಐತಿ.
ಈಗ ಮತ್ತ ಹುಡುಗರ್ದೆಲ್ಲ ಹೆಸರು ಹಚ್ಕೋಬೇಕು. ಭಾಳ ದಿವಸ ಆತ್ ಏನೂ
ಈಗ ದೇವ್ರ ಪೂಜೆ ಆತ್
ಈ
ಬಂದಿಲ್ಲ ನನಗ.
ನೋಡ್ರಿ ಫ್ರೆಂಡ್ಸ್.
ನನಗೆ.
ನೀನ ಬಂದಿಲ್ಲ, ನಾ ಏನ್ ಮಾಡವ?
50 ವರ್ಷದ ಹಿಂದಿನ ಚರಿಗೆ ನೋಡ್ರಿ, ಇದು ಎಷ್ಟು ಚಂದ ಹೊಳಿತೈತಿ ಪಳ ಪಳ. ಇದು ಕೂಡ ನೋಡ್ರಿ ಎಷ್ಟು ಚಂದ. ಮತ್ತು ಈ ವರ್ಷ 2 ವರ್ಷ ಆತು ನೋಡ್ರಿ ಅಂತ ಅಂದು ಎಷ್ಟು ಕರಿ ಜಾರಾಗೈತಿ ಮುಖ. ಈಗ ದೇವ್ರ ಪೂಜೆ ಆತು ನೋಡ್ರಿ.
ಇಲ್ಲಿ ನೋಡ್ರಿ ಫ್ರೆಂಡ್ಸ, ಈಗ ಕೆಲಸ ಅಂತೂ ಮುಗೀತ್ರಿ.
ಈಗ ಎಲ್ಲ ಕೆಲಸ ಆತ್.
ಈಗ ನಾ ಸಾರಿ ಹಾಕೊಳ್ಳೋದಂತ್ರೂ ಆತ್ರಿ. ಇನ್ನು ಅಪ್ಪು ಮತ್ತು ಚಿನ್ನಕ್ಕಗ ವೇಟಿಂಗ್ ನೋಡ್ರಿ. ಅಷ್ಟರಲ್ಲೇ ಚಿನ್ನಕ್ಕ ಮತ್ತು ಅಪ್ಪುನು ಬಂದೇ ಬಿಟ್ರು ನೋಡ್ರಿ. ಟೈಮ್ ಅಂತೂ ಆಗಿತ್ತು, ಸಜ್ಜು ಆದ್ವಿ, ಈಗ ಹೊಂಟೀವಿ ನೋಡ್ರಿ.
ಅಪ್ಪು ಈ ಕಡೆ. ನಮ್ಮ ಅಪ್ಪು ನಾನು ಚಿನ್ನಕ್ಕನ ಹೊಂಟಿ ನೋಡ್ರಿ.
ನಾನು ನಿಂದು ಮಾಡ್ತೀನಿ.
ಬೇಡ ನೋಡಿ. ಈಗ ಹೊಂಟಿವಿ ನೋಡ್ರಿ, 2 ಗಂಟೆ ಆಗೈತಿ ಟೈಮ್. ಬರ್ರಿ ಹೋಗುನ್.
ಚಿಕ್ಕ.
ನೋಡ್ರಿ, ನಾವಿಲ್ಲಿ ಕಟ್ದಾಗಿಂದ ಹಾಶ್ ಹೊಂಟೇವಿ. ನಮ್ಮ ಅಪ್ಪು, ನಾನು, ಚಿನ್ನಕ್ಕ. ಚಿನ್ನು ಮರಿ ಓಡಾತ ಎಲ್ಲ ಹೋಗ್ಯಾಳ್ರಿ ಆಕಿ. ನಮ್ಮ ಬಂಗಾರ ಸಕಾಸ್ ಹೊಂಟೈತಿ, ಬಂಗಾರ ಶೃಂಗಾರ ಬಂಗಾರ. ಇಲ್ಲಿಗೆ ಬಂದ್ವಿ ನೋಡ್ರಿ ನಾವೀಗ. ಬಾ ಹಂಗ ಒಳಗೆ.
ಅವ್ವ ಮತ್ತು ಅಪ್ಪು ಊಟ ಮಾಡತ್ತಾರ ನೋಡ್ರಿ.
ರುದ್ರಪ್ಪ ಇನ್ನೊಬ್ರು ಕೇಳೋಣ ಆತಾನ ಯಾರು ಹೇಳ.
ನೀ ಬಾ.
ಮಾವನ ಮಗಳು.
ಚಪಾತಿ.
ತಮ್ಮನು ಆದನ ಎಲ್ಲಂತ.
ನಮ್ಮ
ಐತಲ್ಲ ಇವು ಹಿಂಗೆ ಕೂತಿದ್ದಿ.
ಹಿಂದಿನ
ಮತ್ತ ಆದಿನ ಗೊತ್ತಿಲ್ಲ.
ಈಗ ಫೋಟೋ ಗೆದ್ರ ಸರ್ಸೆ ಬರ್ಲಾತೇನ.
ಫೋಟೋ ವಿಡಿಯೋ ಮಾಡ.
ಈಗ ಕತ್ಲಾಗ ಚಂದ.
ಮಾತಾಡೋದು ಕೇಳಿಸ್ತಾರೆ, ಸುಮ್ಮ ಬಾಯಿ ಮುಚ್ಬೇಕು.
ಯಾರಿಗೆವ?
ನನಗೂ ಬೇಕಾ?
ನೀನು ಬಂದಿ ನೋಡಿ, ಹೊರಗೆ ನಡಿ.
ಕಾಪಿ ಹಿಡಿಯೋದು.
ಪೂಜಾ ಮುಗೀತಲ್ಲ.
ನಿಮಗೆ ಮುಗ್ದೇ ಇಲ್ಲ ವಿಡಿಯೋ.
ಚಲೋ ಅದು.
ಏನ್ ಕರಿ ಮರಿ ಐತಿ, ಚಂದ ಅದೈತಿ. ಏನ್ ಕರಿ ಮರಿ ಐತಿ ಚಂದ ಚಂದಿದೆ. ಕರಿ ಮರಿ ಐತಿ ಚಂದ.
ಹಿಡಿ ಅಂತ ಎಲ್ಲಿ ಹೋಗಿ ಬಂದದೇನೀಗ?
ಹಿಂಗ ಹಿಡ್ಕೊ, ಆರತಿ ಮಾಡಕತ್ತಿ.
ಶಾಣೆ ತಂದು ಕುಡ್ದ ಜಗಳ ತೆಗ್ದಾರ ಅವ್ರ. ಯಾಣಿಗೆ ಗಡ್ಬಡ ಹೋಗ್ಯಾವ.
ನಿಮಗೆ ಇನ್ನ ಮುಗ್ದೇ ಇಲ್ಲ ವಿಡಿಯೋ.
ಚಲೋ ಅದು.
ಏನ್ ಕರಿ ಮರಿ ಐತಿ, ಚಂದ ಅದೈತಿ. ಏನ್ ಕರಿ ಮರಿ ಐತಿ ಚಂದ ಚಂದಿದೆ. ಕರಿ ಮರಿ ಐತಿ ಚಂದ.
ಹಿಡಿ ಅಂತ ಎಲ್ಲಿ ಹೋಗಿ ಬಂದದೇನೀಗ?
ಹಿಂಗ ಹಿಡ್ಕೊ, ಆರತಿ ಮಾಡಕತ್ತಿ.
ಶಾಣೆ ತಂದು ಕುಡ್ದ ಜಗಳ ತೆಗ್ದಾರ ಅವ್ರ. ಯಾಣಿಗೆ ಗಡ್ಬಡ ಹೋಗ್ಯಾವ.
ಕೈ ಮುಟ್ಕೋದು.
ಅವಸರ ಬಾಳ ದಗದ.
ಏ ಗುಂಡಿ, ಶಿರಿನ್ ಕರ್ಕೊಂಬಂದಿಲ್ಲ, ಮಕ್ಕಳ ಕರ್ಕೊಂಬಂದಿಲ್ಲ.
ಶ್ರೀ ಶ್ರೀ ಶ್ರೀ.
ಕೂತಾಳೆ ನೋಡು. ಊಟ ಮಾಡಿದೆ? ಹಾ, ನೋಡಿ, ನಿಂದ ಹಸ್ನ್ ಬಾ, ನಿನಗೂ ನಿಂದ ಹಸ್ನ್ ಬಾ.
ನಾನು ಅಲ್ಲ.
ನೀ ಊಟ ಮಾಡಿದೆ? ಹಾ.
ಇಲ್ಲ, ಏನು ತಿಂದಿಲ್ಲ.
ಏ ಗುಂಡಿ, ನಾಯಿ ಏನೈತಿ?
ಅಲ್ಲೇ.
ಏನಂತಾರ ಅದನ್ನ ತಾವಕಿ.
ಹಾಯ್ ಹಾಯ್ ಅಂದದ.
ಹಾಯ್ ಬಾಯ್. ಇಲ್ಲ ನೋಡಿಲ್ಲ, ಹಾಯ್ ಮಾಡು.
ಇಲ್ಲ.
ಏ ಗುಂಡಕ್ಕ, ಹಾಯ್ ಮಾಡು. ಹಾಯ್. ಉಮ್ಮ ಉಮ್ಮ. ಉಮ್ಮ ಕೊಡು, ಉಮ್ಮ ಕೊಡು, ಉಮ್ಮ ಉಮ್ಮ ಕೊಡ್ಲ ಒಂದು. ಇಲ್ಲ ನೋಡಿಲ್ಲ, ಒಂದು ಉಮ್ಮ ಕೊಡ. ಏ ಡಿಂಗ್ರಿ, ಒಂದು ಉಮ್ಮ ಕೊಡ್ಲ. ಉಮ್ಮ ಕೊಡ, ಉಮ್ಮ ಉಮ್ಮ. ಕೇಕೆ.
ಕಾರ್ಯಕ್ರಮ ಮುಗೀತು, ಊಟ ಆಯಿತು, ಮನೆ ಕಡೆ ಹೊರಟಿವಿ ನೋಡ್ರಿ ಫ್ರೆಂಡ್ಸ್.
ಹುಳಿ ನೋಡ್ರಿ, ಎಷ್ಟ್ ಚಂದ ಬಂದೈತ್ರಿ.
ನಮ್ಮ ಅಪ್ಪು ಹಿಡ್ಕೋತನ ಕೊಡತ್ ಹೇಳಿ ಅಕ್ಕನ ಕಡೆ ಇಸ್ಕೊಳತ್ತಾನ.
ವಾಜಕತ್ಯಪ್ಪ.
ಕಡೆಗೂ ಅವನ ಇಸ್ಕೊಂಡು ನೋಡ್ರಿ. ಮನೆಗೆ ಬಂದ್ವಿ.
ಚಿನ್ನಾಕ್ ನೋಡ್ರಿ, ಟೆಸ್ಟ್ನ್ಯಾಗ, ನಾರ್ಮಲ್ ಟೆಸ್ಟ್ನ್ಯಾಗ ಮಾರ್ಕ್ಸ್ 50ಕ್ಕೆ 50 ತಗೊಂಡಾಳ್ರಿ. ಇಲ್ಲಿ ನೋಡ್ರಿ, ಗುಡ್ ಬಿಡಿಸ್ಕೊಂಡಾಳು. ಅಕ್ಷರ ಚಂದಾಗ್ಯಾವತ್ತ ಅಲ್ಲಿ.
ಮತ್ತೆ ಅದಕ್ಕೆ
ಮತ್ತೆ ಇದು ಹೋಮ್ವರ್ಕ್ಗೂ.
ಹೋಮ್ವರ್ಕ್ ಅಲ್ಲ ಇದೆ.
ಹ್ಞೂ.
ಅಲ್ಲ, ಮನ್ ಬರ್ಸಿದೈತಿ.
ಹೋಮ್ವರ್ಕನ ಐತಿ, ಮನೆಗೆ ಕೊಟ್ಟಿರು ಬರ್ಲಕ್ಕ.
Thank you for watching, friends. Subscribe.